ತಂದೆ ತಾಯಿ ಅನ್ನೋದೇ ಒಂದು ಮಹತ್ತರವಾದ ಪದ. ನಾವು ಎಷ್ಟು ದೊಡ್ಡವರಾದ್ರೆ ಏನಂತೆ, ಅಪ್ಪ ಅವ್ವ ಅಂದ ತಕ್ಷಣ ನಾವು ಮಗುವಾಗ್ಬಿಡ್ತೀವಿ. ಅಂಥ ಮಹಿಮಾಮೃತರು ಅಪ್ಪ ಅಮ್ಮ ಅಲ್ವಾ ಹೇಳಿ. ಹೀಗೆ ಪೂಜ್ಯಾಯ ಚನ್ನಪ್ಪಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹೀಗೆ ಗುರು ರಾಘವೇಂದ್ರರ ಸ್ಥಾನದಲ್ಲಿ ನನ್ನ ಅಪ್ಪ ಚೆನ್ನಪ್ಪ ಇದ್ದು ನನ್ನನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರ ನೆನಪಿನಲ್ಲೇ ಕಾಲ ಕಳೀತೀನಿ. ಸರ್ವಮಂಗಳ ಮಾಂಗಲ್ಯೇ ಮೋಟಮ್ಮ ಸರ್ವಾರ್ಥ ಸಾಧಿಕೆ ಶರಣ್ಯೇ ಮಮ ದೇವಿ ಮೋಟಮ್ಮ ನಮೋಸ್ತುತೇ. ಹಾಗೆ ತಾಯಿ ನನಗೆ ಸರ್ವಸ್ವವನ್ನು ಕೊಟ್ಟು ಕಾಪಾಡ್ತಾಳೆ. ಈಗ ನೋಡ್ರಿ, ಈ ಜ್ಯೋತಿಷ್ಯದವರು ಸೂರ್ಯ ತಂದೆ ಅಂತಾರೆ, ಚಂದ್ರ ತಾಯಿ ಅಂತಾರೆ ಅಲ್ವಾ ಹೇಳಿ. ನನಗೆ ಇವರೇ ಸೂರ್ಯ ಚಂದ್ರರು. ಅವರ ಆಶೀರ್ವಾದ ನನ್ನ ಮೇಲೆ ಸದಾ ಇರುತ್ತೆ. ನಾನು ಬೇಡ ಅಂದರೂ ನನ್ನನ್ನು ಇಷ್ಟಪಡ್ತಿದ್ರು. ಸದಾ ನಾಗಣ್ಣ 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 ಅಂತಿದ್ರು. ಹೀಗೇನೆ ನಾವಿಬ್ಬರು ಜೊತೆ ಸೇರಿ ನಾವು ದೊಡ್ಡ ದೊಡ್ಡವ್ರ ವಿಚಾರ ಮಾತಾಡಿ, ಈ ರಾಜ್ಕುಮಾರ್ ಬಗ್ಗೆ ಮಾತಾಡೋದು, ಏನನ್ನು ನಮ್ಗಿಷ್ಟ ಆದವ್ರ ಬಗ್ಗೆ ಮಾತಾಡಿದ್ರೆ ಆಗೋ ಆನಂದನೇ ಬೇರೆ. ಹಾಗೆ ನಾನು ನನ್ನ ತಾಯಿಗೆ ರಾಜ್ಕುಮಾರ್ ಉದಾಹರಣೆ ಕೊಟ್ಟು ಹೇಳ್ತಿದ್ದೆ, ನೋಡುವ ಅವನು ಎಲ್ಲೋ ಹುಟ್ಟಿ ಎಷ್ಟು ಕಷ್ಟಪಟ್ಟ, ಅವನು ಹೆಂಗೆ ಮೇಲೆ ಬಂದ, ಅವನಿಗೆ ಅದೃಷ್ಟ, ಅವನು ಮಾಡಿದ್ದೆಲ್ಲ ಒಳ್ಳೇದೇ ಆಗೋಯ್ತು ಕಣವ, ಅವನಿಗೆ ಏನು ಮಾಡ್ತಾನೆ ಅದು ಒಳ್ಳೇದಾಗ್ತಾ ಹೋಯ್ತು. ಹೀಗೆ ರಾಜ್ಕುಮಾರ್ ಸುಖ ಇರಲಿಲ್ಲ, ಮೊದಲು ಸುಖ ಇಲ್ಲ, ಕಡೆಗೂ ಸುಖ ಇಲ್ಲ, ಮಧ್ಯೆ ಒಂದು 20 ವರ್ಷ ಅವನು ಸುಖಪಟ್ಟ ಅಷ್ಟೇ ಕಣವ. ಎಲ್ಲರಿಗೂ ಹಾಗೆ ಒಲ್ದು ಬರೋದಿಲ್ಲ ಆ ಸುಖ ಅನ್ನೋ ವಿಚಾರ. ನನಗೆ ಪಾರ್ವತಮ್ಮನ ನೋಡು, ಹೆಂಗಿದ್ರು ಅವರು, ಏನೂ ಇಲ್ಲ, ಆದರೆ ಆ ಬಲ, ಆ ಬೆಂಬಲ ಎಲ್ಲವೂ ಒದಗಿ, ಆ ಭಾಗ್ಯ ಎಲ್ಲರೂ ಒದಗಿ ನೋಡಿ ರಾಜ್ಕುಮಾರ್ ಕಳೆ, ಈ ಪಾರ್ವತಮ್ಮನ ಕಲೆ ಹೆಂಗೆ ಅವಳಿಗೆ ಹೇಗೆ ಬದುಕಬೇಕು, ಹೇಗೆ ನಾವು ರೂಢಿಸ್ಕೋಬೇಕು ಅನ್ನೋ ಕಲೆ ಬಂದ್ಬಿಡ್ತು ಆ ಯಮ್ಮನಿಗೆ. ಹಾಗೇನೆ ಅವ್ರಿಗೆಲ್ಲ ಪೂರಕವಾಯಿತು ವಾತಾವರಣ, ಬೆಳ್ಕತ್ತಾ ಹೋದರು, ಬದುಕಂತ ಹೋದರು. ನಮ್ಮವ್ವ ಯಾರಿಗೇನು ಕಮ್ಮಿ ಇರಲಿಲ್ಲ ರೀ, ತುಂಬ ದೊಡ್ಡ ವ್ಯಕ್ತಿ, ತುಂಬ ಸದ್ಗುಣಿ. ಏನು ಅವಳಿಗಿರೋ ಕರುಣೆ, ಅವಳ ಸಹನೆ, ಅವಳ ತ್ಯಾಗ, ಅವಳ ಉಪಕಾರ ಗುಣ, ಅಬ್ಬ ಅವಳ ಸೇವಾ, ಆ ಸೇವಾ ಮನೋಭಾವ ಅವಳನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇತ್ತು. ನಾವು ಮಕ್ಕಳು ಮುಳ್ಳಾಗ್ಬಿಟ್ಟು ಅವಳಿಗೆ ಮಾಡಿದ್ದೆಲ್ಲ ಉಲ್ಟಾ ಆಗೋಯ್ತು. ಎಲ್ಲ ಆರೋಹಣ ಆದರೆ ನನ್ನ ತಾಯಿ ದೇವರು ಅವರೋಹಣ ಆದ್ಲು. ಎಲ್ಲ ಕೆಳಮಟ್ಟಕ್ಕೆ ಹೋಯಿತು. ಎಲ್ಲರೂ ಬೆಳ್ಕೊಂಡು ಹೋದರೆ ನಮ್ಮವ್ವ ಕೆಡ್ತಾ ಹೋದ್ಲು. ಆ ಬಂಧು ಬಳಗ, ಆ ಬೀಗರು, ಆ ಸೊಸೆ, ಆ ಮಕ್ಕಳು, ಯಪ್ಪ, ಯಾವ ಆ ಕಾಡು ಪ್ರಾಣಿಗಳಿಗೂ ಕಡೆ ಅವರು. ಆ ಥರ ಇದ್ದು ಪಾಪ ಅಂತ ಅವಳನ್ನು ನಾವು ಅವಳನ್ನೇನು ರತ್ನ ತಿಪ್ಪೆಯೊಳಿದ್ದ ಥರದೊಳಿದ್ದಳು. ಸ್ವಲ್ಪ ಬಲ ಬೆಂಬಲ ಕೊಟ್ಬಿಟ್ಟಿದ್ರೆ ಅವಳು ಎಲ್ಲೋ ಹೋಗ್ತಾ ಇದ್ಲು, ಅವಳೆಲ್ಲೋ ಹೋಗ್ತಾ ಇದ್ಲು. ಆ DVG ಹೇಳ್ದಾಗೆ ಅರಿಮಿತ್ರ ಸತಿಪುತ್ರ ಬಂಧು ಬಳಗದವರೆಲ್ಲ ಕರ್ಮದವತಾರಗಳು, ಋಣಲತೆಯ ಚಿಗುರು, ಕುರಿಯಂತೆ ಕಾಪಿಡುವ ಈ ನಮ್ಮ ಸಂಸಾರವೇ ಉರಿಮಾರಿ ಅಂತಹುದು ಮಂಕುತಿಮ್ಮ ಅಂತ. ಹೀಗೆ ಉರುಮಾರಿ ಹೆಂಗೆ ಉರ್ಕೊಂಡು ತಿಂದ್ಬಿಟ್ರು. ಅಪ್ಪ, ಆದರೂ ಅವಳು ಏನ್ ಮಾಡ್ತೀಯ ಮಾಡು ದೇವ್ರೇ, ನೀನ್ ಮಾಡು, ನೀ ಏನೇ ಮಾಡು, ಬಾಳುವೆನು ನೋಡು, ಬದುಕುವೆನು ನೋಡು ಅಂತ ಆ ದೇವ್ರಿಗೆ ಸೆಟ್ ಹೊಡೆದು ಬದುಕಿದ ಗಟ್ಟಿ ಜೀವ ನಮ್ಮವ್ವ. ಎಂತಾದ್ರಿ ಅದಕ್ಕೆ ರೀ ತುಂಬ ತುಂಬ ಒಳ್ಳೆಯಳು. ಕರಗೊ ಹೃದಯ ಇದ್ದರೇನೆ ಚಿಂತೆಯಂತೆ. ಆ ಕರಗಿ ಆ ಕರುಣೆಯಿಂದ ಇದ್ದು ಇದ್ದು ಯಪ್ಪ, ಇವಾಗ ಅವ್ರ ಕರ್ಮಕ್ಕೆ ಅವ್ರು ಹೋಗ್ಲಿ ಬಿಟ್ಬಿಡೋ, ಅವ್ರ ಕರ್ಮಕ್ಕೆ ಅವ್ರಿಗೆ ಹೋಗ್ಲಿ ಬಿಟ್ಬಿಡೋ ಅಂತ ಆ ಕರುಣೆಯಿಂದಲೇ ಇದು ಮಾಡ್ಕೊಂಡ್ಬಿಟ್ರು. ಆ ತಾಯಿ ದೇವತೆ ನಾನು ಎಷ್ಟು ಸ್ಮರಣೆ ಮಾಡಿದ್ರು ಕಮ್ಮಿನೇ, ಎಷ್ಟು ಸ್ಮರಣೆ ಮಾಡಿದ್ರು ಕಮ್ಮಿನೇ.